Hi friends, good morning. Sunday ಲಾಗನ್ನು ಮಾಡ್ತಾಯಿದ್ದೀನಿ ಮಾರ್ನಿಂಗು. ಸೊ ಇವತ್ತು ನೋಡಿ ಡಿಟಾಕ್ಸ್ ಡ್ರಿಂಕ್ ಅಂದರೆ ಇದು ಸ್ವಲ್ಪ ಶುಂಠಿ ಹಾಗೆ ಜೀರಿಗೆ ಇದನ್ನು ಚೆನ್ನಾಗಿ ಟೀ ಥರ ಕುದಿಸ್ಬೇಕು. ಒಂದು ಎರಡು ಮೂರು ಲೀಟ್ರ್ ನೀರಷ್ಟು ಹಾಕ್ಬಿಟ್ಟು ಪಕ್ಕದಲ್ಲಿ ಸುಮ್ಮನೆ ಉಗುರು ಬೆಚ್ಚಗಾಗಿರುವಂತಹ ನೀರು ಅದರ ಜೊತೆ ನಾವು ಬೆರೆಸ್ಕೊಂಡು ನಾವು ಒಂದು ಅರ್ಧ ಹೋಳಾಗಷ್ಟು ನಿಂಬೆಹಣ್ಣು ಹಾಕ್ಕೊಂಡು ನಾವು ಡೈರೆಕ್ಟಾಗಿ ಸಿಪ್ ಸಿಪ್ ಕುಡಿದ್ರೆ ನಮಗೆ ಫ್ಯಾಟ್ ಕಟ್ ಆಗೋದಿಲ್ಲ. ಸ್ವಲ್ಪ ಉಗುರು ಬೆಚ್ಚಗೆ ನೀರಿಟ್ಕೊಂಡು ನೋಡಿ ಈ ರೀತಿ ಜಾಸ್ತಿ ಜಾಸ್ತಿ ಕುಡಿಬೇಕು. ಒಂದು ಎರಡೆರಡು ಮಿಲಿ ಆದರೂ ಒಂದೊಂದು ಸಾರಿ ಕುಡಿತಾ ಇದ್ದರೆ ಒಂದು ಎರಡು ನಿಮಿಷ ಕುಡ್ಕೊಬೋದು. ಸೊ ಈಗ ನೋಡಿ ತಿಂಡಿಗೆ ಅಂತ ಹೇಳಿ ಇವತ್ತು ಸಂಡೇ ಅಂದರೆ ನಮ್ಮನೇಲಿ ಎರಡು ಮೂರು ನಾನ್ ವೆಜ್ ರೆಸಿಪಿ ಇದ್ದೇ ಇರುತ್ತೆ. ಸೊ ಇವತ್ತು ಮಿನಿ ಒಂದು ಡಯಟ್ ವೆಯ್ಟ್ ಲಾಸ್ ರೆಸಿಪಿ ಅಂತಲೇ ಹೇಳ್ಬೋದು. ಭಾನುವಾರ ಅಂತೂ ನಾನಂತೂ ಡಯಟು ಇನ್ನೊಂದು ಮತ್ತೊಂದು ನೋಡೋದಿಲ್ಲ, ವಾರಕ್ಕೊಮ್ಮೆ ಚೆನ್ನಾಗಿ ತಿಂತೀನಿ. ನೆಕ್ಸ್ಟು ಮಂಡೆಯಿಂದ ಮಾಮೂಲಿ ಡಯಟ್ ಸ್ಟಾರ್ಟ್ ಮಾಡ್ತೀನಿ, ವೆಯ್ಟ್ ಲಾಸ್ ಜರ್ನಿ. ಸೊ ಇವತ್ತಂದರೆ ಆಲ್ಮೋಸ್ಟ್ ಹೆಲ್ದಿಯಾಗೇ ಇರುತ್ತೆ. ನಾನು ಕರೆದಿರೋ ಐಟಮ್ ಎಲ್ಲ ಏನು ತಿನ್ನೋದಿಲ್ಲ, ಮಾಮೂಲಿ ಚಿಕನ್ ಮಟನ್ ಮಾಡೇ ಮಾಡ್ತೀನಿ. ಮಗಳು ಸ್ವಲ್ಪ ಈಗ ಬೇರೆ ಥರ ಚಿಕನ್ ಮಾಡಬೇಕು ಅಂದು ಒಂದು ಅರ್ಧ ಕೆ ಜಿ ಚಿಕನನ್ನು ಎತ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಈಗ ನೆನೆಸಿಟ್ಕೊಂಡಿರೋ ಅಂತಹ ಚಿಕನನ್ನು ಒಂದು ಬಾಣಲಿಗೆ ಹಾಕ್ಕೊಂಡು ಕಾಯಿ ಹಾಲನ್ನು ಮಾಡಿಟ್ಕೊಂಡೆ. ನೋಡಿದ್ರಲ್ವ ನೀವು, ಅದು ಒಂದು ಕಾಯನ್ನು ರುಬ್ಬಿಟ್ಟು ಶೋಧಿಸ್ಕೊಂಡ್ರೆ ಫ್ರೆಶ್ ಆಗಿರುವಂತಹ ಕಾಯಿ ಹಾಲು ರೆಡಿಯಾಗುತ್ತೆ. ಸೊ ಮಾಡ್ಕೊಂಡಿರುವಂತಹ ಕಾಯಿ ಹಾಲನ್ನು ಸ್ವಲ್ಪ ಆ ಚಿಕನ್ ಬೇಯಲಿಕ್ಕೆ ಹಾಕಿದ್ರೆ ಸಾಫ್ಟಾಗಿರುತ್ತೆ ಚಿಕನ್ನು ಕಾಯಿ ಹಾಲು ಹಾಕೋದ್ರಿಂದ. ಹಾಗೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕಿ ಒಂದು ಐದು ನಿಮಿಷ ಬೇಯಲಿಕ್ಕೆ ಬಿಡೋಣ. ಅಷ್ಟರಲ್ಲಿ ಎರಡು ಟೀ ಸ್ಪೂನ್ ಅಚ್ಕಾರದ ಪುಡಿ, ಅರ್ಧ ಟೀ ಸ್ಪೂನು ಅರಿಶಿನ, ಗರಂ ಮಸಾಲೆ, ಸ್ವಲ್ಪ ಧನಿಯಾ ಪುಡಿ, ಚ ಇದು ನೋಡಿ ಕಬಾಬ್ ಮಸಾಲೆ ಒಂದು ಪಾಕೆಟ್ ತೊಗೊಂಡು ಆ ಪಾಕೆಟಲ್ಲಿ ಒಂದು ಅರ್ಧ ಭಾಗದಷ್ಟು ಹಾಕ್ಕೊಳ್ಳಿ, ಅರ್ಧ ಕೆ ಜಿಗೆ. ಇದೊಂಥರ ಡಿಫ್ರೆಂಟಾಗಿರುತ್ತೆ ಚಿಕನ್ನು, ತುಂಬ ಚೆನ್ನಾಗಿತ್ತು, ನನಗೆ ತುಂಬಾ ಇಷ್ಟ ಆಯಿತು. ನನ್ನ ಮಗಳು ಈ ಕಬಾಬ್ ಮಾಡಿದ್ರೆ ಡೀಪ್ ಫ್ರೈ ಮಾಡಬೇಕು, ನಾನು ಎಣ್ಣೆ ತಿನ್ನೋದಿಲ್ಲ ಅಂತ ಹೇಳಿದ್ದಕ್ಕೆ ನನ್ನ ಮಗಳು ಹಾಗೆ ಬಾಣಲಿಯಲ್ಲೇ ಫ್ರೈ ಮಾಡಿದ್ಲು. ತುಂಬ ಚೆನ್ನಾಗಿತ್ತು, ನನಗೆ ತುಂಬ ತುಂಬ ಇಷ್ಟ ಆಯಿತು. ಅದಕ್ಕೆ ಒಂದು ಮೊಟ್ಟೆ, ಆಲ್ಮೋಸ್ಟ್ ನಮ್ಮ ಮನೇಲಿ ನಾಟಿ ಮೊಟ್ಟೆ ತೊಗೊಂಬಂದಿದ್ರು.
ನಾಟಿ ಮೊಟ್ಟೆ ಹಾಕ್ತಾಯಿದ್ದೀವಿ. ಸೊ ಫಾರಮ್ ಮೊಟ್ಟೆನೂ ಹಾಕ್ಕೊಳ್ಬೋದು, ಬಟ್ ಸಂತೆಯಲ್ಲಿ ಸಿಕ್ತು ಅಂತ ಹೇಳಿ ತೊಗೊಂಬಂದಿದ್ಲು ಮಗಳೇ. ಸೊ ಇದಕ್ಕೆ ನೋಡಿ ಪೇಸ್ಟನ್ನು ಮಾಡಿಕೊಂಡು ಅದಕ್ಕೆ ಎರಡು ಟೀ ಸ್ಪೂನ್ ಆಗೋಷ್ಟು ಮೊಸರು, ಗಟ್ಟಿ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಬೆಂದಿರೋ ಅಂಥದ್ದನ್ನು ಚಿಕನ್ನ ಸೈಡ್ಗೆ ಇಟ್ಕೊಂಡು ಈ ರೀತಿ ಒಂದು ಫ್ರೈ ಪ್ಯಾನ್ ಇಟ್ಕೊಂಡು ಅದಕ್ಕೆ ನೋಡಿ ಇಷ್ಟೇ ಎಣ್ಣೆ, ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈ ಡಿಪ್ ಮಾಡಿರೋ ಅಂತಹ ಚಿಕನನ್ನು ನೋಡಿ ಈ ರೀತಿ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದು ಸಾರಿ ನೀವು ರೆಸಿಪಿ ಟ್ರೈ ಮಾಡಿ ನೀವೇ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸ್ತೀರಾ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳಿ ದಯವಿಟ್ಟು. ನನಗೆ ಒಂದು ಮತ್ತೆ ವೀಡಿಯೋಸ್ ಹಾಕೋಕ್ಕೆ ಮೋಟಿವೇಶನ್ ಬರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೀವು ಸಹ ವೆಯ್ಟ್ ಲಾಸ್ ಜರ್ನಿಗೆ ನನ್ನ ಜೊತೆ ಜಾಯಿನ್ ಆಗಿ. ಸೊ ಆಲ್ಮೋಸ್ಟು ಹೆಲ್ದಿಯಾಗಿ ನಾವು ವೆಯ್ಟ್ ಲಾಸ್ ಮಾಡೋಣ. ಮಟನ್ ಸಾಂಬಾರಿಗೆ ಅಂತ ಹೇಳಿ ಒಂದು ದಪ್ಪ ಈರುಳ್ಳಿ, ಬೆಳ್ಳುಳ್ಳಿ, ಎರಡು ಟೊಮೊಟೊ, ಶುಂಠಿ ಇದಿಷ್ಟನ್ನು ಅರ್ಧ ಕೆ ಜಿ ಮಟನ್ಗೆ ಮಸಾಲೆ ರುಬ್ಬೋದಕ್ಕೆ ಅಂತ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆಯನ್ನು ಹಾಕ್ಬಿಟ್ಟು ಈಗ ಚಿಕನ್ಗೆ ರುಬ್ಬಿರೋ ಅಂತಹ ಪೇಸ್ಟನ್ನು ಎರಡು ಮೂರು ಟೀ ಸ್ಪೂನ್ ಎಣ್ಣೆ ಹಾಕಿ, ಖಾರಕ್ಕೆ ಹಚ್ಚ ಖಾರದ ಪುಡಿ, ಹಾಗೆಯೇ ಧನಿಯಾ ಪುಡಿ, ಇದು ಅರಶಿನ ಪುಡಿ, ಹಾಗೆಯೇ ಎರಡು ಟೀ ಸ್ಪೂನ್ ಮೊಸರು. ಮೊಸರು ಹಾಕೋದ್ರಿಂದ ಚಿಕನ್ ಸಾಫ್ಟಾಗಿ ಬೇಯುತ್ತೆ. ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಇದಿಷ್ಟನ್ನು ಹಾಕ್ಕೊಳ್ಳೋಣ. ಇದು ಚಿಕನ್ಗೆ ರುಬ್ಬಿರೋ ಅಂಥ ಮಸಾಲೆ. ಇದು ಮಟನ್ಗೆ ಎರಡು ಟೊಮೊಟೊ, ಒಂದು ಇಂಚ್ ಶುಂಠಿ, ಒಂದು ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ ಇದಿಷ್ಟನ್ನು ಚಿಕನ್ಗೆ, ಸಾರಿ ಆವಾಗಲೇ ಹಾಕಿದ್ದು ಚಿಕನ್ಗೆ ಮಸಾಲೆ ಅದು. ಇದು ಮಟನ್ಗೆ. ಇದು ಮಟನ್ಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಮಸಾಲೆ ಕುದಿಯೋಂಥ ಟೈಮಲ್ಲಿ ಚಿಕನನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಕೆ ಜಿ ಚಿಕನ್ ತಂದು ಹಾಕ್ತಾಯಿದ್ದೀನಿ. ಲಿವರು ಮತ್ತು ಚಿಕನ್ನು ಒಂದು ಅರ್ಧ ಕೆ ಜಿ ಹತ್ತತ್ರ ನಾನು ಫ್ರೈ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊಂಡೆ ಆವಾಗಲೇ. ಸೊ ಈಗ ನೋಡಿ ಚೆನ್ನಾಗಿ ಮಸಾಲೆ ಕುದಿಬೇಕು. ಈ ಟೈಮಲ್ಲಿ ಸ್ವಲ್ಪ ಗರಂ ಮಸಾಲೆ ಹಾಕೋಣ. ಸೊ ಈಗ ಮಟನ್ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ ಅರ್ಧ ಕೆ ಜಿ ಮಟನ್ ಸಾಂಬಾರಿಗೆ ಇದು ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎರಡು, ಒಂದು ಇಂಚು ಶುಂಠಿ, ಇದಿಷ್ಟೇ ಕುರಿ ಮಟನ್ ಅರ್ಧ ಕೆ ಜಿ. ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆ ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಮಟನನ್ನು ತುಳಿದಿಟ್ಕೊಂಡಿದ್ದೆ, ಮಟನನ್ನು ಹಾಕ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಈಗ ತಿಂಡಿಗೆ ಮುಂದೆಯೇ ಒಂದು ಮುಕ್ಕಾಲು ಲೀಟ್ರು ನೀರನ್ನು ಕುಡ್ದಿದ್ದೀನಿ, ಬಿಸಿ ನೀರನ್ನು. ಮತ್ತು ನೀರನ್ನು ನಾನು ಹತ್ತಿ ಊಟ ಆದಮೇಲೆ ಕುಡಿತೀನಿ. ಊಟ ಅಂದರೆ ಇವತ್ತು ಸ್ವಲ್ಪ ಲೇಟೇ ಆಗಿಬಿಟ್ಟಿದೆ. ಯಾವಾಗಲೂ ಸಂಜೆ ಭಾನುವಾರ ಅಂದರೆ ನಮ್ಮ ಮನೇಲಿ ಒಂದು ಹನ್ನೊಂದು ಗಂಟೆಗೆ ತಿಂಡಿ ಬದಲು ಊಟನೇ ರೆಡಿ ಆಗುತ್ತೆ. ನಾನು ಹೇಳಿದ್ನಲ್ವ, ಇವತ್ತು ಏನು ಅಷ್ಟು ವೆಯ್ಟ್ ಲಾಸ್ ಜರ್ನಿ ಇರೋದಿಲ್ಲ, ಸ್ವಲ್ಪ ಸಿಂಪಲ್ಲಾಗೇ ಇರುತ್ತೆ. ಕುಕ್ಕರ್ ವಿಶಿಲ್ ಹಾಕ್ಸ್ಕೊಳ್ಳೋಣ, ಒಂದು ಎರಡು ವಿಶಿಲ್ ಹಾಕಲಿ ಅದು. ಚಿಕನನ್ನು ಇಟ್ಟಿದ್ದೀನಲ್ವ. ಸೊ ಈಗ ಮಟನ್ ಸಾಂಬಾರಿಗೆ ರುಬ್ಕೊಳ್ಳೋಣ. ರುಬ್ಬಿದ ನಂತರ ನೋಡಿ ಈಗ ಚೆನ್ನಾಗಿ ಈ ರೀತಿ ಮಸಾಲೆ ಮಟನ್ ಜೊತೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಹಾಗೆಯೇ ಖಾರಕ್ಕೆ ಅಚ್ಕಾರದ ಪುಡಿ ಒಂದೂವರೆ ಟೀ ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ಹಾಕ್ಬಿಟ್ಟು ರುಬ್ಬಿರೋ ಅಂತಹ ಮಸಾಲೆಯನ್ನು ಹಾಕ್ಕೊಂಡು, ಸೊ ತೆಂಗಿನಕಾಯಿ ಸ್ವಲ್ಪ ಹಾಕ್ಕೊಳ್ಳಿ, ಅದು ವೀಡಿಯೋ ಸ್ಕಿಪ್ ಆಗಿದೆ. ಒಂದು ಸ್ವಲ್ಪ ಅಂದರೆ ಒಂದು ಎರಡು ಮೂರು ಟೀ ಸ್ಪೂನ್ ಆಗೋಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಳ್ಳಿ. ಸೊ ಇದಿಷ್ಟನ್ನು ಹಾಕಿದ ನಂತರ ಕುದಿಯೋಂತಹ ಟೈಮಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ. ಮಟನ್ಗೆ ಒಂದು ಐದಾರು ವಿಷಲೇ ಬರಬೇಕು, ಮಟನ್ ಮೇಲೆ ಡಿಪೆಂಡ್ ಆಗುತ್ತೆ. ಸ್ವಲ್ಪ ಬಲ್ತಿರೋದಾದರೆ ಒಂದೆರಡು ಜಾಸ್ತಿನೇ ತೆಗೆಸ್ಬೇಕು ವಿಷಲು. ನೋಡಿ ಈಗ ಚಿಕನ್ ರೆಡಿಯಾಗಿದೆ, ಎಷ್ಟು ಚೆನ್ನಾಗಾಗಿದೆ. ಮುದ್ದೆ ಅನ್ನ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಕಾಯಲ್ಲಿತ್ತಲ್ವ, ಅದನ್ನು ಸಹ ಸ್ವಲ್ಪ ಹಾಕಿದ್ದೆ, ತುಂಬ ಚೆನ್ನಾಗಾಗಿತ್ತು ಚಿಕನ್ ಅಂತೂ. ಈ ರೀತಿ ಒಂದು ಸಾರಿ ನೀವು ಟ್ರೈ ಮಾಡಿ. ಈಗ ನೋಡಿ ಮಟನ್ ಸಾಂಬಾರು, ಚಿಕನ್ ಸಾರು, ಆವಾಗಲೇ ಮಾಡಿರೋಂತಹ ಚಿಕನ್ ಫ್ರೈಯನ್ನು ಮಗಳು ತಿಂದಳು. ಅವಳು ಅರ್ಜೆಂಟ್ ಅಂತ ಹೇಳಿಬಿಟ್ಟು ಎಲ್ಲೋ ಹೊರಗಡೆ ಹೋಗಬೇಕಾಗಿತ್ತು, ತಿಂದು ಹೋದ್ಲು. ನಾನೀಗ ನೋಡಿ ಮಧ್ಯಾಹ್ನಕ್ಕೆ ಅಂತ ಹೇಳಿಬಿಟ್ಟು ದೋಸೆ ಹಾಕ್ತಾಯಿದ್ದೀನಿ. ನಮ್ಮ ಮನೆ ಪಕ್ಕದಲ್ಲಿ ಒಂದು ನಾಮಕರಣ ಇತ್ತು, ಸೊ ನಾಮಕರಣಕ್ಕೆ ಹೋಗಿದ್ದೆ. ನಾನು ಊಟ ಏನು ಮಾಡಲಿಲ್ಲ, ಒಂದು ಹನ್ನೊಂದುವರೆ ಆಗಿತ್ತು. ಸಾಂಬಾರೆಲ್ಲ ಮಾಡಿ ಇಟ್ಟು ಹೋಗಿದ್ದೆ. ಮನೆಯವರು ಇನ್ನೂ ಊಟ ಮಾಡಲಿಲ್ಲ, ಸೊ ಅವ್ರ ಮ ಅವ್ರಿಗೋಗಿ ನನ್ನ ಮುಖ ತೋರಿಸ್ಕೊಂಬಂದೆ ಅಷ್ಟೇ. ಈಗ ದೋಸೆ ಹಾಕ್ತಾಯಿದ್ದೀನಿ, ದೋಸೆ ತಿನ್ನೋಣ ಅಂತ ಹೇಳಿಬಿಟ್ಟು ಎರಡು ದೋಸೆ, ಹಾಗೆಯೇ ಮಟನ್ ಸಾರು ಸ್ವಲ್ಪ, ಚಿಕನ್ ಸಾರು ಸ್ವಲ್ಪ, ಇಷ್ಟೇ. ನಾನೇನು ಡಯಟ್ ಮೀರೇನು ತಿನ್ನೋದಿಲ್ಲ, ಇಷ್ಟೇ ಮಾಮೂಲಿ. ನಮಗೂ ಒಂದು ಎನರ್ಜಿ ಬೇಕಲ್ವ, ಡಯಟ್ ಮಾಡಬೇಕಾದ್ರೆ ಪೂರ್ತಿ ಎಲ್ಲ ಸ್ಕಿಪ್ ಮಾಡಬಾರ್ದು. ಮಟನು, ಚಿಕನ್ನು, ಮೊಟ್ಟೆ, ನಾನ್ ವೆಜ್ ತಿನ್ನದೇ ಇರೋರು ಪನ್ನೀರು ಅದೆಲ್ಲ ತಿಂದ್ರೇ ನಮಗೆ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಅದನ್ನೆಲ್ಲ ಪೂರ್ತಿ ಸ್ಕಿಪ್ ಮಾಡಿ ನಾನು ಡಯಟ್ ಮಾಡ್ತೀನಿ ಅಂದರೆ ತುಂಬ ಸುಸ್ತಾಗ್ಬಿಡುತ್ತೆ. ಆರೋಗ್ಯವಾಗೇ ಮಾಡಿ, ಬಟ್ ನಾನು ಆರೋಗ್ಯವಾಗೇ ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ವೆಯ್ಟ್ ಲಾಸ್ ಎಷ್ಟು ಆಗ್ತೀನಿ ಅನ್ನೋದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ವೆಯ್ಟ್ ಲಾಸ್ ಮಾಡೋವಾಗ ಸೊ ನಮಗೆ ಏನು ಸ್ವಲ್ಪ ಕಾರ್ಬೋಹೈಡ್ರೇಟ್ ಕಮ್ಮಿ, ಅಂದರೆ ರೈಸನ್ನು ಕಮ್ಮಿ ಮಾಡಿಕೊಂಡು ಇನ್ನು ಬೇರೆ ಎಲ್ಲ ಕ್ಯಾಲೋರಿ ಕಟ್ ಮಾಡಬೇಕು. ಸ್ವಲ್ಪ ಕಮ್ಮಿ ಕಮ್ಮಿ ಅಳತೆಯಲ್ಲಿ ತಿಂದರೆ ಕ್ಯಾಲೋರಿ ಕಮ್ಮಿ ಆಗುತ್ತಲ್ವ, ಆಟೋಮೆಟಿಕ್ಕಾಗಿ ಸಣ್ಣ ಆಗ್ತೀವಿ. ಮನೆಯವರು ಕೂತ್ಕೊಂಡಿದ್ರು ಅವರು. ಈಗ ಸಮ್ಮರ್ ಅಲ್ವಾ, ನಮ್ಮನೇಲಂತೂ ತುಂಬ ಸೆಕೆ ಇದೆ ನೋಡಿ. ನಮ್ಮ ಮನೆಯವರು ಹಾಗೆ ಶರ್ಟ್ ಹಾಕದೆ ಬಂದಿದ್ದಾರೆ, ಏನು ತಪ್ಪು ತಿಳ್ಕೊಬೇಡಿ. ಸೊ ಈಗ ಅವ್ರಿಗೆ ದೋಸೆ ಹಾಕ್ಕೊಟ್ಬಿಟ್ಟು ನೆಕ್ಸ್ಟು ನಾನು ಸಹ ದೋಸೆಯನ್ನು ಹಾಕ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಹಾಕ್ಕೊಡ್ತಾಯಿದ್ದೀನಿ.
ನನಗೆ ಮಟನ್ ಸಾಂಬಾರಿಗಿಂತ ಚಿಕನ್ ಫ್ರೈಯೇ ತುಂಬ ಇಷ್ಟ. ಅದೇನೋ ನನಗೆ ಮಟನ್ ಸಾಂಬಾರು ಅಷ್ಟೊಂದು ಇಷ್ಟ ಆಗೋಲ್ಲ. ಯಾವಾಗಲಾದರೂ ಆ ತಿಳಿ ಸಾರಲ್ಲಿ ಅನ್ನ ಮಾತ್ರ ನಾನು ತಿನ್ನೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಸೊ ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ನೋಡಿ ಲಂಚ್ ಆಯಿತು. ಲಂಚ್ ಆದ ನಂತರ ನೈಟ್ ಡಿನ್ನರ್ಗೆ ನೋಡಿ ಮಟನ್ ಸಾಂಬಾರಿಗೆ ಮುದ್ದೆ, ಮನೆಯವರು ಮುದ್ದೆ ಕೇಳಿದ್ರು. ಸೊ ಮುದ್ದೆ ಮಾಡಿ ನಾನು ಸಹ ಮುದ್ದೆ ತಿಂದೆ ಸ್ವಲ್ಪ. ಬಟ್ ಇವತ್ತಂತೂ ಅಷ್ಟೊಂದು ಡೀಪಾಗಿ ವೆಯ್ಟ್ ಲಾಸ್ ಜರ್ನಿ ನಾನೇನು ಶುರು ಮಾಡಲಿಲ್ಲ. ಸಂಡೇ ಮಾತ್ರ ಒಂದು ಡೇ, ಒನ್ ಡೇ ಮಾತ್ರ ನೀವು ಇಟ್ಕೊಳ್ಳಿ ಈ ರೀತಿ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.